ಹೌದು ಗೈಸ್, ಇವತ್ತಿನ ಒಂದು ಎಪಿಸೋಡು ಅಂದರೆ ಫನ್ ಇರುತ್ತೆ ಅಂತ ಎಲ್ಲರಿಗೂ ಡೆಫಿನೆಟ್ಲಿ ಗೊತ್ತೇ ಇದೆ. ಹೌದು ಗೈಸ್, ಇವತ್ತಿನ ಒಂದು ಎಪಿಸೋಡ್ ತುಂಬಾ ಚೆನ್ನಾಗಿದೆ. ಗಿಲ್ಲಿದವ್ರಿಗೆ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ, ಅಂದರೆ ಒಂದು ಚಿಕ್ಕ ಟಾಸ್ಕ್ನ ಕೊಟ್ಟಿದ್ದಾರೆ. ಆ ಒಂದು ಟಾಸ್ಕ್ ಯಾವ ರೀತಿ ಮಾಡ್ತಾ ಇದ್ದಾರೆ ಏನು ಎಲ್ಲದಕ್ಕೂ ಹೇಳೋಕ್ಕೂ ಮೊದಲು ನಮ್ಮ ಈ ಒಂದು ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ, ಲೈಕ್ನು ಕೂಡ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಯಾಕೆ ಅಂದರೆ ಬಿಗ್ ಬಾಸ್ನ ಅಪ್ಡೇಟ್ನ ಮುಂಚೆನೇ ತಿಳ್ಕೊಳ್ಳಿ. ನಂತರ ಈ ಒಂದು ಸೀಸನ್ 12ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆ ನೀವು ಅಪ್ಡೇಟ್ ತಿಳ್ಕೊಬೇಕು ಅಂದರೆ ಈ ಕೂಡಲೇ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಮನೆ ಮಂದಿಗೆ ಯಾವ ರೀತಿ ಚಳಿ ಬಿಡಿಸಿದ್ರು ಅಂತ ನೋಡಿದ್ದೀರಾ. ಲಾಸ್ಟ್ ವೀಕ್ ಆಗಿರ್ಬೋದು, ನಿನ್ನೆ ಒಂದು ಎಪಿಸೋಡ್ನಲ್ಲಿ ಆಗಿರ್ಬೋದು, ಕಿಚ್ಚ ತುಂಬಾ ಗರಂ ಆಗಿದ್ದಾರೆ. ನಿನ್ನೆ ಮನೆ ಮಂದಿ ಆಡಿದಂತಹ ಮಾತುಗಳೇನಿದ್ದು, ಅಂದರೆ ಅನಾವಶ್ಯಕ ಮಾತುಗಳೇನಿದ್ದು, ಮತ್ತು ಟಾಸ್ಕ್ನ ಸಂದರ್ಭದಲ್ಲಿ ಯಾರೆಲ್ಲ ತಪ್ಪು ಮಾಡಿದ್ರು ಎಲ್ಲರೂ ಕೂಡ ಸರಿಯಾಗಿ ಆ ಒಂದು ಗ್ರಾಚಾರ ಬಿಡಿಸಿ ಎಲ್ಲರೂ ಕೂಡ ಬೈದಿದ್ದಾರೆ. ಗಿಲ್ಲಿಗೂ ಕೂಡ ಬೈದಿದ್ದಾರೆ, ಎಲ್ಲರಿಗೂ ಬೈದಿದ್ದಾರೆ ಅಂತಲೇ ಹೇಳ್ಬೋದು ಆಲ್ಮೋಸ್ಟ್. ಅದೆಲ್ಲನೂ ಕೂಡ ಮರೆತು ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಎಲ್ಲರಿಗೂ ಕೂಡ ಫನ್ ಮಾಡಿಸ್ತಾ ಇದ್ದಾರೆ. ಹೌದು ಗೈಸ್, ಈ ಒಂದು ಫನ್ನಲ್ಲಿ ಗಿಲ್ಲಿಗೆ ಒಂದು ಚಿಕ್ಕ ಟಾಸ್ಕ್ ಕೊಟ್ಟಿದ್ದಾರೆ. ಅದೇನಪ್ಪ ಅಂತ ಅಂದರೆ, ಗಿಲ್ಲಿರವರು ಸಾಕಷ್ಟು ಕಿಚ್ಚರವ್ರ ಥರ ಇಮಿಟೇಟ್ ಮಾಡ್ತಾಯಿದ್ರು. ಆದ್ದರಿಂದ ಒಂದು ಈಗ ಚಿಕ್ಕ ಟಾಸ್ಕ್ ಕೊಡ್ತಾ ಇದ್ದೀನಿ, ಯಾರು ನಂತರ ಇಮಿಟೇಟ್ ಮಾಡಬೇಕು ಅಂತ ಅಂದರೆ ಗಿಲ್ಲಿರವರು ನಂತರ ಇಮಿಟೇಟ್ ಮಾಡಬೇಕು ಅಂತ ಹೇಳ್ತಾ ಗಿಲ್ಲಿರವ್ರಿಗೆ ಆ ಒಂದು ಚೈನ್ನ ಕೊಡ್ತಾ ಇದ್ದಾರೆ. ಅಂದರೆ ಕಿಚ್ಚರವರು ಯಾವ ರೀತಿ ಕೈಲಿ ಒಂದು ಹ್ಯಾಂಡ್ ಚೈನ ಇಟ್ಕೋತಾರೆ, ಅದನ್ನ ಆ ರಘು ಹತ್ರ ಏನು ಒಂದು ಚೈನ್ ಇತ್ತು ಅದನ್ನ ಕೊಡ್ತಾ ಇದ್ದಾರೆ. ಅದನ್ನೇ ನನ್ನ ಚೈನು ಅಂತ ಅಂದ್ಕೊಂಡು ನಮ್ಮ ರೀತಿ ಇಮಿಟೇಟ್ ಮಾಡಿ ಅಂತ. ಸೊ ಅದೇ ರೀತಿ ಆ ಕೈಗೆ ಆ ಒಂದು ಚೈನ್ನ ಹಾಯ್ಕೊಂಡು ಬರ್ತಾರೆ ಕಿಚ್ಚರವರು. ಗಿಲ್ಲಿ ಇದು ಓಕೆನಾ ಇಲ್ಲ ಬನೀನ ಹಾಯ್ಕೊಂಡು ಬರಲು ಅಂತ ಗಿಲ್ಲಿಗೆ ಒಂದು ರೀತಿ ಟಾಂಗ್ ಕೊಡ್ತಾರೆ. ಇಲ್ಲ ಅಣ್ಣ ಬೇಡ ಅಣ್ಣ ಅಂತ ಕೈ ಮುಗಿತಾರೆ. ನಂತರ ಅಲ್ಲಿ ನಿಂತ್ಕೊಂಡು ರಾಶಿಕಾ ಅವ್ರಿಗೆ ಹೇಳ್ತಾ ಇದ್ದಾರೆ, ರಾಶಿಕಾ ಈ ಮನೆಯಲ್ಲಿ ಬರೀ ಅಳೋದು ಮಾತ್ರ ಅಲ್ಲ, ವಾಮೆಂಟ್ ಮಾಡೋದ್ರೆ ಮಾತ್ರ ಅಲ್ಲ, ಎಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ. ಈ ರೀತಿ ಒಂದು ಫನ್ನಾಗಿ ಮಾತಾಡ್ತಾ ಇದ್ದಾರೆ. ಆ ಒಂದು ಟೈಮ್ನಲ್ಲಿ ಮನೆ ಮಂದಿಗೆಲ್ಲ ನಗು ಬರುತ್ತೆ, ಕಿಚ್ಚರವರು ಕೂಡ ನಗಾಡ್ತಾ ಇದ್ದಾರೆ. ನಂತರ ಕಾವ್ಯಗೆ ಹೇಳಿ ಅಂದಾಗ ಕಾವ್ಯಗೆ ಒಂದು ಅಲ್ಲೇ ಆನ್ the ಸ್ಪಾಟಲ್ಲೇ ಒಂದು ಸಾಂಗ್ನು ಕೂಡ ಹೇಳ್ತಾ ಇದ್ದಾರೆ. ಅದು ಯಾವ ಸಾಂಗಪ್ಪ ಅಂತ ಅಂದರೆ, biggboss ಮನೆಯಲ್ಲಿ ಕಾಣುವಂಥ ಅಪ್ಸರ ಅವಳ ಕಣ್ಣುಗಳೇ ನೋಡೋದಕ್ಕೆ ಸುಂದರ, ಈ ರೀತಿ ಒಂದು ಸಖತ್ತಾಗಿರೋ ಸಾಂಗ್ನ ಆಡ್ತಾರೆ. ಆವಾಗ ಕಿಚ್ಚರವರು ಒಂದು ಟಾಂಗ್ನ ಕೊಡ್ತಾರೆ, ಇದ್ಯಾಕೋ ನೀವು ಆಡ್ದಂಗಿಲ್ವಲ್ಲ ನಾನು ಆಡ್ದಂಗಿದೆಯಲ್ಲ ಅಂತ ಟಾಂಗ್ನ ಕೊಡ್ತಾರೆ. ಆವಾಗ ಕಾವ್ಯ ಆಗಿರ್ಬೋದು ಎಲ್ಲರೂ ಕೂಡ ತುಂಬಾ ಜೋರಾಗಿ ನಗ್ತಾ ಇದ್ದಾರೆ. ಈ ರೀತಿ ಇವ್ರಿಗೆ ಒಂದು ಚಿಕ್ಕ ಟಾಸ್ಕ್ನ ಕೊಟ್ಟಿದ್ರು, ಅದನ್ನ ಅಚ್ಚುಕಟ್ಟಾಗಿ ಅವರ ರೀತಿ ಇಮಿಟೇಟ್ ಮಾಡಿ ಅವರು ತೋರಿಸಿದ್ದಾರೆ ಯಾಕೆ ಅವ್ರಿಗೆ ಅಷ್ಟೊಂದು ಟ್ಯಾಲೆಂಟ್ ಇದೆ ಅಂತ. ಈ ರೀತಿಯಾಗಿ biggboss ಮನೆಯಲ್ಲಿ ಇಮಿಟೇಟ್ ಎಲ್ಲ ಮಾಡ್ತಾ ಇದ್ದಾರೆ. ಗೈಸ್, ಫೈನಲ್ ಆಗಿ biggboss ಮನೆಯಿಂದ ಕಾಕ್ರೋಚ್ ಅವರು ಹೊರಗಡೆ ಬಂದಿರೋದು ಕನ್ಫರ್ಮ್ ಆಗಿದೆ. ಧ್ರುವಂತ್ ರಾತ್ರಿ ಬಂದಿದ್ದಾರೆ ಅಂತ ಹೇಳ್ತಾ ಇದ್ರು, ಬಟ್ ಈಗ ಕಾಕ್ರೋಚ್ ಬಂದಿದ್ದಾರೆ, ಇದು 100% ಪಕ್ಕ ಅಪ್ಡೇಟ್ ಆಗಿದೆ. ಇದೇ ರೀತಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay friends, bye.